ನನಗೂ ಒಂಟಿಯಾಗಿದ್ದು ತುಂಬ ಬೇಜಾರಾಗೈತೆ. ಹ್ಞೂ ಸಖತ್ತು ಬೇಜಾರಾಗೈತೆ. ಇವಾಗಂತೂ ನನಗೆ ತರುಣ್ ಕಂಡ್ರೆ ತುಂಬ ಇಷ್ಟ ಆಗ್ತೈತೆ. ತರುಣ ನನಗೆ ತುಂಬ ಇಷ್ಟಪಡ್ತಾನೆ. ನನಗೆ ಒಂಥರ ಏನೋ ಖುಷಿ. ಹ್ಞೂ ತರುಣನ್ ಕಂಡ್ರೆ ಎಷ್ಟೊತ್ತಿಗೆ ನೋಡ್ತೀನೋ ಮಾತಾಡಿಸ್ತೀನೋ ಅಂತ ಅನ್ನಿಸ್ತಾ ಇರತ್ತೆ ಮನಸ್ಸಲ್ಲಿ. ಏನು ಮಾಡೋದು, ಆ ವೈಷ್ಣು ಬೇರೆ ಇರ್ತಾಳಲ್ಲ ಅಂತ ಹೇಳಿ ಸುಮ್ಮನೆ ಆಗೋದಷ್ಟೇ. ಹ್ಞೂ ಪಾಪ ಅವರು ಯಾಕೆ ಇದು ಮಾಡೋಣ ಅಂತ ಒಂದು ಸತಿ ಅನಿಸುತ್ತೆ. ಒಂದು ಸತಿ ನನಗೆ ಇಷ್ಟಪಡೋರ ಹತ್ರ ನಾನು ಚೆನ್ನಾಗಿರಬೇಕು ಅಂತ ನನಗೆ ಒಂದು ಸತಿ ಅನಿಸುತ್ತೆ. ನಾನಂತೂ ಹೇಳಲ್ಲಪ್ಪ. ಹ್ಞೂ ಬಂದು ಏನೋ ಅವನೇ ಹೇಳಿದ್ರೆ ನಾನು ಒಪ್ಕೊತೀನಿ. ನಾನಂತೂ ಏನು ಹೇಳಕ್ಕೆ ಹೋಗಲ್ಲ, ನನ್ನ ಮನಸ್ಸಲ್ಲಿ ಹಿಂಗೈತೆ ಅಂತ ಹೇಳಿ.
ಏನು ಶಿವಾನಿ ಮೇಡಮ್ ಅವ್ರು ಏನೋ ಯೋಚನೆ ಮಾಡ್ತಾ ಇದ್ದೀರಾ? ಏನೋ ನಗ್ನಗ್ತಾ ಮಾತಾಡ್ಕೊಂಡು ಕೂತ್ಕೊಂಡಿದ್ದೀರಾ, ಏನಮ್ಮ?
ಅಪ್ಪ, ಅಲ್ಲ, ನಿಮ್ಮ ಬಗ್ಗೆನೇ ಮಾತಾಡ್ತಾ ಇದ್ದೆ, ನಿಮ್ಮ ಬಗ್ಗೆನೇ ನೆನೆಸ್ಕೊಳ್ತಾ ಇದ್ದೆ. ಹ್ಞೂ ನಿಮ್ಮನ್ನೇ ನೆನೆಸ್ಕೊಂಡು ನಾನು ಕೂತ್ಕೊಂಡಿದ್ದೆ, ನೀವೇ ಬಂದುಬಿಟ್ರಿ. ಹ್ಞೂ ನಿಮ್ಮನ್ನು ನೆನೆಸ್ಕೊತಾ ಇದ್ದೆ. ನಿಮಗೆ ನೂರು ವರ್ಷ ಆಯಸ್ಸು, ನೂರು ವರ್ಷ ಚೆನ್ನಾಗಿರ್ಬೇಕು ನೀವು.
ಅಪ್ಪ ಅಪ್ಪ ಹೌದಾ? ನೂರು ವರ್ಷದ ಮೇಲೆ ಒಂದು ವರ್ಷನೂ ಬೇಡವಾ? ಹಾಂ, ನನಗೆ ನೂರ ಐವತ್ತು ವರ್ಷ ಆಯುಸ್ ಅಂತ ಹೇಳ್ಬೇಕು ನೀನು. ನೂರು ವರ್ಷ ಸಾಲದು ನನಗೆ, ನೂರೈವತ್ತು ವರ್ಷ ಬೇಕು.
ಸಾಲ್ದಾ ಅಪ್ಪ? ನೂರು ವರ್ಷ ಬದುಕಿದ್ರೆ ಸಾಕು ಇವಾಗಿನ ಕಾಲದಾಗೆ. ಹಾಂ, ಈಗ ಏನಿದ್ರು ನಲ್ವತ್ತೈವತ್ತು ವರ್ಷಕ್ಕೇನೆ ಹೋಗ್ತಾ ಇದ್ದಾರೆ ಎಲ್ಲಾನ, ಇನ್ನು ನೂರು ವರ್ಷ ಸಾಲ್ದಾ? ಹ್ಞೂ, ನೂರೈವತ್ತು ವರ್ಷ ಅಂತೆ ನಿಮಗೆ. ಅಲ್ಲೇವರೆಗೂ ನಿಮ್ಮನ್ನು ನೋಡ್ಕೊಳ್ಳೋರು ಯಾರು? ಹ್ಞೂ ಏನಿಲ್ಲ, ನಿಮ್ಮ ಬಗ್ಗೆ ಹಂಗೆ ಯೋಚನೆ ಮಾಡ್ತಾ ಕೂತ್ಕೊಂಡಿದ್ದೆ. ಅವ್ರು ನನಗೆ ಎಷ್ಟು ಚೆನ್ನಾಗಿ ಮಾತಾಡಿಸ್ತಾರೆ, ಎಷ್ಟು ಚೆನ್ನಾಗಿ ನೋಡ್ಕೊಳ್ತಾರೆ ಅಂತ.
ಹ್ಞೂ ಮತ್ತೆ ಪಾಪ ನಿನ್ನಂಥವಳಿಗೆ ನೋಡ್ಕೋಬೇಕು ಇವತ್ತು. ನಿನ್ನಂಥವಳಿಗೆ ಇದು ಮಾಡಿದ್ಬಿಟ್ಟವನಲ್ಲ ನಿನ್ನ ಗಂಡ, ಅವನಿಗೆ ಬುದ್ಧಿ ಇಲ್ಲ. ಅದಕ್ಕೆ ನಿನ್ನಂಥವಳ ಹತ್ರ ನಾನು ತುಂಬ ಚೆನ್ನಾಗಿರಬೇಕು ಅಂತೇಳಿ ಅದಕ್ಕೆ ನಾನು ತುಂಬ ಇಷ್ಟಪಟ್ಟು ಇವತ್ತು ನಿನ್ನ ಮಾತಾಡಿಸ್ಬೇಕು ಅಂತ ಬಂದಿದ್ದೀನಿ ಶಿವಾನಿ. ಹ್ಞೂ ನನಗೆ ಗೊತ್ತು ನಿನ್ನ ಕಷ್ಟ ಏನು ಅಂತ, ನೀನು ನೋಡಿದ್ರೆ ನನಗೆ ಗೊತ್ತಾಗುತ್ತೆ. ಹ್ಞೂ ಪಾಪ ನಿಮ್ಮಮ್ಮ ಎಲ್ಲೋದ್ರು? ಹೋದ್ರ ಹೊಲ್ದತ್ರ? ಹೊಲ ಹೊಲ ಎಲ್ಲ ಉಳುಮೆ ಮಾಡಿಸ್ತೀನಿ ಅಂತಿದ್ರಲ್ಲ, ಹೋದ್ರಾ?
ಹ್ಞೂ, ಎಲ್ಲ ಗೇಯಿಸ್ತಾರೆ ಇವತ್ತು. ಗೇಯಿಸಿದ ಮೇಲೆ ನೀನು ಬೀಜ ಕೊಡ್ಸಿದ ಮೇಲೇ ಇವತ್ತೇ ಬಿತ್ತಿಸ್ಬಿಡೋಣ ಅಂತ ಸಾಯಂಕಾಲದೊಳಗಾಗೆ. ಇವಾಗ ಗೇಯ್ಸಕ್ಕಂತ ಹೋಗಿದ್ದಾರೆ ಟ್ಯಾಕ್ಟ್ರಿಯವ್ರನ್ನ ಕರ್ಕೊಂಡು, ಗೇಯಿಸ್ತೀನಿ ಅಂತೇಳಿ ಹೋಗೈತಿ.
ಹೌದಾ? ಹಂಗಾದ್ರೆ ಯಾರೂ ಇಲ್ಲ ಮನೆಯಲ್ಲಿ. ಹ್ಞೂ ನಾನು ನೀನು ಇಬ್ಬರೇ.
ಹಾಂ, ನಾನು ನೀನು ಇಬ್ಬರೇ? ಯಾಕೆ ಈ ರೀತಿ?
ಶಿವಾನಿ, ಏನೋ ಗೊತ್ತಿಲ್ಲ, ನಿನ್ನ ನೋಡ್ದಾಗಿಂದನೂ ನನಗೆ ತುಂಬ ಇಷ್ಟ ಆಗ್ಬಿಟ್ಟಿದ್ಯಾ. ಅದನ್ನ ಹೆಂಗೆ ವರ್ಣಿಸ್ಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ ನಿಜವಾಗ್ಲೂ. ನಾನು ತುಂಬ ಇಷ್ಟಪಡ್ತಾ ಇದ್ದೀನಿ ನಿನಗೆ. ಹ್ಞೂ ನಿಜ, ನಾನು ನಿನಗೆ ಅಷ್ಟಿಷ್ಟು ಇಷ್ಟಪಡ್ತಾ ಇಲ್ಲ. ಹ್ಞೂ ನನಗೆ ತುಂಬ ಇಷ್ಟ ಆಗ್ಬಿಟ್ಟೆ ನೀನು ನೋಡ್ದಾಗಿಂದನೂ. ಇಂಥ ಹುಡುಗಿ ಸಿಗ್ಲಿಲ್ವಲ್ಲಪ್ಪ ನನಗೆ ಅಂತೇಳಿ ಭಾಳ ಖುಷಿ ಆಗ್ತೈತೆ ನನಗೆ ನಿನ್ನ ನೋಡ್ದಾಗಿಂದಲೂ. ಒಂಥರ ಏನೋ ಮನಸ್ಸಲ್ಲಿ ಒಂಥರ ಏನೋ ನನಗೆ ಇದಾಗ್ತೈತೆ. ವೈಷ್ಣು ಬದಲು ನೀನೇ ಸಿಕ್ಕಿದ್ರೆ ಚೆನ್ನಾಗಿರ್ತಿತ್ತಲ್ಲ, ಶಿವಾನಿ ತುಂಬ ಚೆನ್ನಾಗಿದ್ದಾಳೆ ಅನ್ನಿಸ್ತೈತೆ ನನಗೆ.
ಯಪ್ಪ, ಈ ವಿಷಯ ಏನಾದರೂ ಅವಳಿಗೆ ಗೊತ್ತಾದರೆ
ಗೊತ್ತಾಗಲಿ ಬಿಡು. ಹ್ಞೂ ತಲೆ ಕೆಡಿಸ್ಕೊಂಬಲ್ಲ ನಾನು, ನಾನೇನು ತಲೆ ಕೆಡಿಸ್ಕೊಳಕ್ಕೆ ಹೋಗಲ್ಲ. ನೀನು ಇರು, ಅವಳು ಇರ್ತಾಳೆ ಅಂತ ಹೇಳ್ತೀನಿ ಅಷ್ಟೇ. ಹ್ಞೂ ನನಗೆ ಎಷ್ಟು ಜನ ಬೇಕಾದರೆ ಸಾಕೋ ಕೆಪಾಸಿಟಿ ನನಗೈತೆ. ಹ್ಞೂ ಅಂತವ್ ನಾನು. ಹ್ಞೂ ನಾನೇನಿಲ್ಲ ತಲೆ ಕೆಡಿಸ್ಕೊಳ್ಳಲ್ಲ. ನಿಜ ನನಗೆ ತುಂಬ ಇಷ್ಟ ಆಗ್ಬಿಟ್ಟೆ ಕಣೇ ಬಂಗಾರಿ, ಶಿವನಿ ಶಿವನಿ, ನೀನು ನನಗೆ ತುಂಬ ಇಷ್ಟ ಆಗ್ಬಿಟ್ಟೆ ನಿಜವಾಗ್ಲೂ. I love you.
ನನಗಂತ ನಾಚಿಕೆ ಆಗ್ತೈತೆ. ಬನ್ನಿ ಒಳಗಾದ್ರೂ ಹೋಗೋಣ. ಹೊರಗೆ ನಿಂತ್ಕೊಂಡು ಹಿಂಗೆ ಮಾತಾಡಿದ್ರೆ ಯಾರಾದರೂ ನೋಡಿದ್ರೆ ಏನು ಅನ್ಕೊಳ್ಳಲ್ಲ. ಬನ್ನಿ ಒಳಗೆ ನಿಂತ್ಕೊಂಡು ಮಾತಾಡೋಣ ಬನ್ನಿ, ಒಳಗೆ ಕೂತ್ಕೊಂಡಾದ್ರೂ ಮಾತಾಡೋಣ ಬನ್ನಿ. ಹ್ಞೂ ಅಲ್ಲ ಹೊರಗೆ ಯಾರಾದರೂ ಕೇಳಿಸ್ಕೊಂಡ್ರೆ ನೋಡಪ್ಪ ಏನಿದು ಅಂತೇಳಿ ಬೈಕಂತಾರೆ. ಮೊದಲೇ ನಮ್ಮನ್ನು ಕಂಡ್ರೆ ಆಗಲ್ಲ ಜನಗಳಿಗೆ, ಅದಕ್ಕಾಗಿನ. ಇವನು ಯಾರಪ್ಪ ಇವನು? ಇವಳು ಇವನ ಹತ್ರ ಅಲ್ಲಿ ಕಿಸ್ಕೊಂಡು ಮಾತಾಡ್ತಾ ಇದ್ದಾಳೆ. ಹ್ಞೂ ಇವನು ಯಾವಾಗಲೂ ಇಲ್ಲಿ ಬರ್ತಿರ್ತಾನೆ, ಯಾವಾಗಲೂ ಇಲ್ಲಿ ಇದು ಮಾಡ್ತಿರ್ತಾನೆ. ಹೋಗಿ ಹ್ಞೂ ಕುಶಾಣಂಗೆ ಕರ್ಕೊಂಬಂದು ಎಲ್ಲ ಇವಳ ಬಂಡವಾಳ ಎಲ್ಲ ಬಯಲು ಮಾಡಿಸ್ತೀನಿ ತಡಿ. ಹ್ಞೂ ಗೊತ್ತಾಗಬೇಕು. ಡೈವರ್ಸ್ ಕೊಟ್ಟು ಯಾವುದಾದ್ರೂ ಬೇರೆ ಮದುವೆ ಆಗುತ್ತೆ. ಹ್ಞೂ ಕುಶಾಣನ ಕರ್ಕೊಬತ್ತೀನಿ ತಡಿ. ಕುಶ ಮಾವ ಆಗಬೇಕು, ನಾನು ಅಣ್ಣ ಅಣ್ಣ ಅಂದ ಹಂಗೆ ರೂಢಿ ಆಗೈತೆ. ಹ್ಞೂ ತಡಿ ಕರ್ಕೊಂಬರ್ತೀನಿ. ಅವನು ಹುಟ್ಟು ಲೋಪರ್ ನನ್ನ ಮಗ, ಅವ್ರ ಅಮ್ಮ ಬೇರೆ ಇಲ್ಲ ಇವತ್ತು. ಆಡಿದ್ದೆ ಆಟ ಆಡಿದ್ದೆ ಲಗ್ಗಿ ಅಮ್ಮಂಗೆ. ಹ್ಞೂ ಅವಳು ಬೇರೆ ಇಲ್ವಲ್ಲ ಅದಕ್ಕೆ. ಹ್ಞೂ ಹ್ಞೂ ಇದೊಳ್ಳೆ ಎಲ್ಲಿಗೋಗ್ಯಾಳೆ ಏನೋ ಅಂತೇಳಿ ನಮ್ಮ ಅಮ್ಮಗೆ ಗೊತ್ತಾಗಿಲ್ಲ ಇನ್ನೂ. ಹ್ಞೂ ಎಲ್ಲಿಗೆ ಹೋಗೋಳೋ ಏನೋ ಅವ್ರ ಅಮ್ಮಯ್ಯ ಗೊತ್ತಿಲ್ಲ. ತಣಿ ಹ್ಞೂ ಕುಶಾಣ ಕರ್ಕೊಬತ್ತೀನಿ. ಕರ್ಕೊಂಬಂದೆಲ್ಲ ಗೊತ್ತಾಗಬೇಕು ಪಾಪ. ಏನೋ ಬಿಡು ಇರಲಿ, ಬುದ್ಧಿ ಕಲ್ತ್ಕೊಂಡು ಬರ್ತಾಳೆ ಅಂತ ಸುಮ್ಮನಾಗಾರ ಅವರು. ಇವತ್ತೆಲ್ಲ ನಾಳೆ ಬುದ್ಧಿ ಕಲ್ತ್ಕೊಂತಾಳೆ ಅಂತಾಳೆ, ಆದರೆ ಇವಳು ಬುದ್ಧಿ ಕಲಿಯಂಗೇ ಇಲ್ಲ. ನೋಡಿ ನೋಡ್ತಾ ಹೋಗೋಣ ನಾವಿಬ್ಬರು ನಿಂತ್ಕೊಂಡ್ರೆ ಅದಕ್ಕೆ ಅವಳಿಗೆ ಒಂಥರ ಮನಸ್ಸಲ್ಲಿ, ಯಾರಪ್ಪ ಇವನು, ಯಾಕೆ ಹಿಂಗೆ ಬಂದವನೇ, ಯಾಕೆ ಏನು ಎತ್ತ ಅಂತ ಸ್ವಲ್ಪ ಯೋಚನೆ ಮಾಡೋದು ಜಾಸ್ತಿ ಅವಳು.
ಮಾಡ್ಲೇಳು ಬಿಡು, ಮಾಡ್ಕೊಂಡು ಅವ್ರು ಹೋಗೋದೇನೆ, ಅವ್ರ ಬಗ್ಗೆ ತಲೆನೇ ಕೆಡಿಸ್ಕೊಬೇಡ. ಯಾರು ಏನಾದರೂ ಅಂದ್ಕೊಳ್ಳೇಳು, ನಮ್ಮ ಇಷ್ಟದಂತೆ ನಾವು ಇರಬೇಕು. ಈಗ ಯಾರು ಏನು ಈಗ ಅನ್ನೋರು ಯಾರೂ ಅನ್ನ ಹಾಕಲ್ಲ ನಮಗೆ. ಯಾರಾದರೂ ಇವಾಗ ಅನ್ನೋರು ಅನ್ನ ಹಾಕ್ತಾರಾ? ಹಾಂ, ತಿಂದೋದವ್ರು ಯಾರಾದರೂ ನಮಗೆ ಕೊಡ್ತಾರಾ? ಯಾರೂ ಕೊಡಲ್ಲ. ಈಗ ನಿಮ್ಮಮ್ಮಂಗೆ ಎಷ್ಟು ಜನ ನೋಡ್ಕೊಂಡ್ರು ಅಂತ ನೀನು ಹೇಳ್ತೀಯ, ತಿಂದೋದವ್ರು ಯಾರಾದರೂ ಕೊಟ್ರಾ ನಿಮ್ಮ ಕಷ್ಟಕ್ಕೆ? ಯಾರೂ ಇಲ್ಲ. ಹ್ಞೂ ನಮ್ಮ ದುಡ್ಡಿಗೆ ನಾವು ಬುದ್ಧಿವಂತರಾಗಿ ಇವಾಗ ಜೀವನ ಮಾಡ್ಬೇಕು. ನಾನು ಹಂಗೆ ಇರೋದು, ನನ್ನ ದುಡ್ಡಿಗೆ ನಾನು ಬುದ್ಧಿವಂತ. ಇವತ್ತು ನಾನು ದುಡ್ಡು ಮಾಡಿದ್ದೀನಿ, ನಮ್ಮ ಅಕ್ಕ ನಮ್ಮ ಅಕ್ಕ ಬೇಜಾನ್ ಆಸ್ತಿ ಮಾಡಿದ್ದಾಳೆ, ಹೊಲ ತೋಟ ಎಲ್ಲ ಮಾಡಿದ್ದಾಳೆ. ನನಗೇನು ಯಾವುದೇ ಚಿಂತೆ ಇಲ್ಲ. ನನ್ನ ಹತ್ರ ನಾನು ದುಡ್ಕೊಂಡು ಇಟ್ಕೊಂಡಿರೋ ದುಡ್ಡು ನನ್ನ ಹತ್ರನೇ ಐತೆ. ನಾನು ಅಕೌಂಟಲ್ಲಿ ಫಿಕ್ಸೆಡ್ ಮಾಡ್ಕೊಂಡಿದ್ದೀನಿ. ನನಗೇನೇನು ಕಮ್ಮಿನೇ ಆಗಿಲ್ಲ ಬಿಡು. ಹ್ಞೂ ಹಂಗಿದ್ದೀವಿ ನಾವು. ಹಂಗೆ ನಾನೇನು ತಲೆನೇ ಕೆಡಿಸ್ಕೊಳಕ್ಕಲ್ಲ. ನಮ್ಮ ದುಡ್ಡಿಗೆ ನಾವು ಬುದ್ಧಿವಂತರಾಗಿದ್ದರೆ ಯಾರು ಏನು ಮಾಡೋಕ್ಕಲ್ಲ. ಎಲ್ಲ ನಾಯಿಗಳು ಅವಾಗ ನಮ್ಮ ಹತ್ರನೇ ಸುತ್ತಾರ್ಕೊಂಡು ಬರ್ತವೆ. ಹಾಂ, ನಾವು ಚೆನ್ನಾಗಿರ್ಬೇಕಷ್ಟೇ, ನಾವು ದುಡ್ಡು ಮಾಡಬೇಕು, ನಾವು ಚೆನ್ನಾಗಿರ್ಬೇಕು ಅನ್ನೋ ಮನಸ್ಸಿರಬೇಕು. ನಾನು ದುಡ್ಡು ಮಾಡ್ತೀನಿ ಬಿಡು, ನೀನು ತಲೆ ಕೆಡಿಸ್ಕೊಬೇಡ. ಹ್ಞೂ
ಅಪ್ಪ ಹೌದಾ?
ಹ್ಞೂ ಸರಿ ಆಯಿತು. ಹ್ಞೂ ಏನು ಮಾಡೋದು, ನನಗೂ ನನ್ನ ಮಗ ಕರ್ಕೊಂಡು ಹೋಗ್ತಾನೆ ಕರ್ಕೊಂಡು ಹೋಗ್ತಾನೆ ಅಂತ ನೋಡ್ತಾ ಇದ್ದೀನಿ. ನಾವು ಹೋಗ್ಬಾರ್ದು ಅವ್ರ ಮನೆ ಬಾಗಿಲಿಗೆ ತಗ್ಗಿ ಅಂತ ನಾನು ಸುಮ್ಮನಿದ್ದೀನಿ. ಆದರೆ ಅವನು ನನ್ನ ಕರ್ಕೊಂಡು ಹೋಗಂಗೆ ಕಾಣಿಸಲ್ಲ. ಏನು ಮಾಡೋದು ಇವಾಗ, ನನಗೂ ಬೇಜಾರು. ನಿನ್ನಂಥ ಒಳ್ಳೆ ಹುಡುಗ ಸಿಕ್ಕಿದ ಮೇಲೆ ನಾನು ಇದನ್ನು ರಿಜೆಕ್ಟ್ ಮಾಡಿದ್ರೆ ಅದು ಚೆನ್ನಾಗಿರಲ್ಲ. ನನಗೆ ನೋಡ್ತಾ ನಿನಗೆ ನೀ ಯಾವಾಗ ನೀನು ನನ್ನ ನೋಡ್ತಾ ಯಾವಾಗ ಸ್ಮೈಲ್ ಮಾಡ್ತಿದ್ದೋ ಅದಕ್ಕೆ ನನಗೆ ತುಂಬ ಇಷ್ಟ ಆಗಿಬಿಟ್ಟೆ ಕಣ. ತರುಣ, ನಿಜ ನನಗೆ ತುಂಬ ಇಷ್ಟ ಆಯಿತು. ತುಂಬ ಚೆನ್ನಾಗಿ ಮಾತಾಡ್ತೀಯ ನೀನು, ನನಗೆ ತುಂಬ ಇಷ್ಟ ಆಗ್ಬಿಡ್ತು. ಬಾ ಒಳಗಡೆ ಹೋಗೋಣ, ಒಳಗಡೆ ಹೋಗಿ ಮಾತಾಡೋಣ ಬಾ. ಹ್ಞೂ ಅಮ್ಮ ಬೇರೆ ಇಲ್ಲ, ಊರಿಗೆ ಹೋಗಿ ಹೊಲ ಎಲ್ಲ ಗೇಮೆ ಮಾಡ್ಸೋಕೆ ಹೋಗೈತೆ. ಬಾ, ಹ್ಞೂ ಒಳಗೆ ಹೋಗೋಣ, ಮಾತಾಡೋಣ ಬಾ. ಹ್ಞೂ ನಮ್ಮ ಅಪ್ಪ ನಮ್ಮ ಅಣ್ಣ ನನ್ನ ತಮ್ಮ ಎಲ್ಲ ಕೆಲ್ಸಕ್ಕೆ ಹೋಗೋರು. ಹ್ಞೂ ಅವರು ಕೆಲ್ಸಕ್ಕೆ ಹೋಗಿರೋದ್ರಿಂದ ನಾನು ಆರಾಮ ಮನೆಯಲ್ಲಿದ್ದೀನಿ.
ಹೌದು, ನಾನು ಬಂದಾಗಿಂದಲೂ ನಾನು ನಿನ್ನ ಹತ್ರ ಮಾತಾಡಬೇಕು ಹೇಳಬೇಕು ಅಂತ ಕಾಯ್ತಾ ಇದ್ದೆ. ಹ್ಞೂ ಶಿವಾನಿ, ನೀನು ನನಗೆ ತುಂಬ ಇಷ್ಟ ಆಗ್ಬಿಟ್ಟೆ ಶಿವಾನಿ ನೀನು ಅಂತ ಹೇಳಿ ನಾನು ಹೇಳೋಣ ಅಂತ ಅಂದ್ಕೊಂಡೆ. ಆದರೆ ನನಗೆ ಹೇಳೋದಕ್ಕೆ ನನಗೊಂಥರ ಮನಸ್ಸು ಏನೋ ಧೈರ್ಯ ಸಾಕಾಗಲಿಲ್ಲ. ನನಗೆ ಎಷ್ಟೇ ಧೈರ್ಯ ಇದ್ರೂ ಹುಡುಗಿಯವ್ರ ಮುಂದೆ ಅಷ್ಟು ಧೈರ್ಯ ಬರೋದಿಲ್ಲ ನನಗೆ. ಹ್ಞೂ ಅಷ್ಟು ಧೈರ್ಯ ಬೇಗ ಬಂದುಬಿಡೋದಿಲ್ಲ ನನಗೆ. ಧೈರ್ಯ ಬರಬೇಕಂತಂದರೆ ಸ್ವಲ್ಪ ನಾವು ಧೈರ್ಯ ಧೈರ್ಯವಾಗಿರಬೇಕು ನನಗೆ. ಅಯ್ಯೋ, ನಾನು ತುಂಬ ಹೆದ್ರಿದ್ದೆ. ಅಯ್ಯೋ, ನನಗೆ ಹೆಂಗಾಗ್ಬಿಟ್ಟಿತ್ತು ಅಂದರೆ ನಿಜ ತುಂಬ ಹೆದರ್ಕೊಬಿಟ್ಟಿದ್ದೆ ನಾನು. ಹೆಂಗೆ ಮಾಡೋಣ ಹೆಂಗೆ ಮಾಡೋಣ ಅಂತ ಹೇಳಿ ಯೋಚನೆ ಮಾಡ್ತಾಯಿದ್ದೆ. ಏ ಇಲ್ಲ ತೆಗಿ, ಹಿಂಗಾದರೆ ಸರಿ ಹೋಗಲ್ಲ, ಇವತ್ತು ಅವ್ರ ಅಮ್ಮ ಬೇರೆ ಇಲ್ಲ. ನಿಮ್ಮಮ್ಮ ಬಂದು ನನಗೆ ಹೇಳೋದ್ರು, ಇವತ್ತು ಹೋಗ್ತೀನಪ್ಪ ಗೇಯ್ಸ್ ಬರ್ತೀನಿ, ಹುಲ್ಲು ಇರಬೇಕು ಸಾಮಾನ್ಯ, ಗೇಯ್ಸ್ ಬರ್ತೀನಿ, ಗೇಯ್ಸ್ ಬಂದಮೇಲೆ ಕಡಲೆ ಬೀಜ ಕೊಡಿಸ್ತೀನಿ, ಹಾಕ್ ಹಾಕೋಕ್ಕಾಗುತ್ತೆ ಅಂತ ಹೇಳಿದ್ರು. ಕಡಲೆ ಬೀಜ ಕೊಡೋಣ, ಕೊಡಿಸ್ತೀಯಾ, ಹಾಕ್ತೀವಿ ಅಂತ ಕೇಳಿದ್ರು. ಸರಿ ಆಯಿತು ಅಂತೇಳಿ. ನನಗೆ ನಿಮ್ಮ ಮುಂದಿರೋದಕ್ಕೆ ನನಗೆ ಏನು ಮಾತಾಡ್ಬೇಕಂತಲೇ ಗೊತ್ತಾಗ್ತಾಯಿಲ್ಲ. ಏನು ಮಾತಾಡಿದ್ರು ತೊತ್ತಲಾಗುತ್ತೆ, ಏನು ಮಾತಾಡ್ತೀನಿ ಅಂತಲೇ ಗೊತ್ತಾಗ್ತಾಯಿಲ್ಲ. ಹ್ಞೂ ನಿಜ, ನಿಮ್ಮ ನಮ್ಮ ಮೇಲೆ ಇಷ್ಟ ಇದೆಯಾ ತಾನೇ, ಸಂಪೂರ್ಣವಾಗಿ ಒಪ್ಪಿಗೆ ಇದೆಯಾ ತಾನೇ? ಒಪ್ಪಿಗೆ ಇದೆ ಅಂತ ಮಾತ್ರ ನಾನು ಹೇಳ್ತಾ ಇರೋದು.
ಹ್ಞೂ ಸಂಪೂರ್ಣವಾಗಿ ನನಗೆ ಒಪ್ಪಿಗೆ ಐತೆ. ನಾನೇ ಹೇಳಬೇಕು ಅಂತ ಇದ್ದೆ, ಯಾಕೆ ನಾನು ಹೇಳಿದ್ರೆ ಚೆನ್ನಾಗಿರಲ್ಲ ಅಂತೇಳಿ ನಾನು ಅದಕ್ಕೆ ಸುಮ್ಮನೆ ಇದ್ದೀನಿ. ತರುಣ ನನಗೆ ತುಂಬ ಇಷ್ಟಪಡ್ತಾ ಇದ್ದಾನೆ. ಏನು ಮಾಡೋದು, ಕುಶ ಅಂತೂ ಬರಲಿಲ್ಲ ನಾನು ಕರ್ಕೊಂಡು ಹೋಗೋಕ್ಕೆ. ಅವ್ನು ಕರ್ಕೊಂಡು ಹೋಗೋಕೆ ಅವನೇ ಬರಬೇಕಂತ ನಾನು ಹ್ಞೂ ನಾನು ಅವನ ಹತ್ರ ಹೋಗ್ಬಾರ್ದು, ಅವನೇ ಬರಬೇಕಂತ ನಾನು ಹೋಗಿಲ್ಲ. ನೋಡ್ತಾ ಇರಿ ಏನೇನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.